ಕೊನೆಗೂ ಮಾಧುಸ್ವಾಮಿರನ್ನ ಭೇಟಿಯಾದ ವಿ ಸೋಮಣ್ಣ. ತುಮಕೂರಿನ ಜೆಸಿಪುರದಲ್ಲಿ ನಾಯಕರ ಮಾತುಕತೆ, ಮಾಜಿ ಸಚಿವ ಬಿಸಿ ನಾಗೇಶ್ ಸಾಥ್. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣ, ಚೆನ್ನೈ ಮತ್ತು ರಾಮನಾಡಿನ ಹತ್ತು ಕಡೆ ಎನ್ಐಎ ದಾಳಿ, ಕೆಲ ಶಂಕಿತರನ್ನ ಮನೆ ಮೇಲೆ ದಾಳಿ, ಮಾಹಿತಿ ಸಂಗ್ರಹ. ಜೆಡಿಎಸ್ ಬಿಜೆಪಿ ನಾಯಕರ ಸಮನ್ವಯ ಸಭೆ ನಿಗದಿ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಖಾಸಗಿ ಹೋಟೆಲ್ನಲ್ಲಿ ಸಭೆ, ನಾಯಕರ ಮಧ್ಯೆ ಸಮನ್ವಯತೆ ಸಾಧಿಸಲು ನಿರ್ಧಾರ. ಬೆಳ್ಳಂಬೆಳಗ್ಗೆ ಭ್ರಷ್ಟ ಅಧಿಕಾರಿಗಳಿಗೆ ಲೋಕ ಶಾಕ್. ಪಾಲಿಕೆ ಚೀಫ್ ಇಂಜಿನಿಯರ್ ಮನೆ ಮೇಲೆ ರೇಡ್, ಐದು ಸ್ಥಳಗಳಲ್ಲಿ ದಾಳಿ, ದಾಖಲೆ ಪರಿಶೀಲನೆ. ಕತ್ತಲೆ ಕೋಣೆಯಲ್ಲಿ ಯುವತಿ ವಾಸ, ಅಲ್ಲೇ ಊಟ, ಅಲ್ಲೇ ಶೌಚ. ಮೂರರಿಂದ ನಾಲ್ಕು ವರ್ಷಗಳಿಂದ ಯುವತಿಯನ್ನ ಕೂಡಿ ಹಾಕಿ ಹಿಂಸೆ. Zee Kannada News ಬಿಚ್ಚಿಡ್ತಿದೆ ಯುವತಿಯ ಕರುಣಾಜನಕ ಸ್ಟೋರಿ.